ಹಾಂ, ಹೋಗಿ ಹಳೇದಾಯ್ತಲ್ಲ, ನಿನ್ನೆ ಸುದ್ದಿ ಹಳೇದದು. ಶೆಟ್ರವ್ರು ಹೋಗಿಬಿಟ್ರು,
ಈಗ ಹೊಸ ಟ್ರೆಂಡ್ ಅಂದ್ರೆ ಬೆಳಗಾವಿ ಲೋಕಸಭಾ ಕ್ಷೇತ್ರಕ್ಕೆ ಅವರು ಟಿಕೆಟ್ ಕೊಡ್ತಾರೆ ಅನ್ನುವಂಥದ್ದು.
ಗೊತ್ತಿಲ್ಲ ಎಲ್ಲಿ ನಿಲ್ತಾರ. ಯಾರು ಬಿ ಜೆ ಪಿ ನಿಲ್ಲೇಬೇಕು ರೀ, ಬೆಳಗಾವಿಗೂ ನಿಲ್ಲಬೇಕು, ಎಲ್ಲಾರು ನಿಲ್ಲೇಬೇಕು. ಅವ್ರನ್ನ ಎಲ್ಲಿ ನಿಲ್ ಬಿಡೋದು ನಿಲ್ಲೋದು ಅವ್ರಿಗೆ ಪಕ್ಷಕ್ಕೆ ಬಿಟ್ಟಂಥ ವಿಚಾರ. ಈಗ ಅದ್ರ ಬಗ್ಗೆ ನಾವು ಹೇಳಲಿಕ್ಕಾಗೋಲ್ಲ, ಎಲ್ಲಿ ನಿಲ್ತಾರೋ ಹೆಂಗೆ ನಿಲ್ತಾರಂತ. ಅದು ನಮ್ಮ ಸಂಬಂಧಪಟ್ಟ ವಿಷಯ ಅಲ್ಲ ಅದು.
ಸರ್, ಬೊಮ್ಮಾಯಿ ಸೇರ
ಅಂಗಡಿ ಅವ್ರ ಫ್ಯಾಮಿಲಿಗೆ ಅವ್ರಿಗೂ ಸಂಬಂಧ ಇದೆ ಸರ್.
ಯಾರು
ಎಲ್ಲ ಒಂದ್ ಕಡೆ ಲಿಂಗಾಯತ್ ಓಟ್ ಹೊಡಿತಾವ ಈಗ.
ನೋಡೋಣ, ಚುನಾವಣೆ ಬಂದಾಗ ನೋಡೋಣ, ಈಗ ಹೇಳಲಿಕ್ಕೆ ಆಗೋಲ್ಲ ಯಾರು ಯಾವ ಕಡೆ ಆಗ್ತಾರಂತ.
ಸರ್, ಈಗ ಅಸೆಂಬ್ಲಿ ಎಲೆಕ್ಷನ್ ಟೈಮ್ಗೆ ಭಾಳಷ್ಟು ಜನ ಬಿ ಜೆ ಪಿಯವರು ಈಗ ಎಕ್ಸ್ಪೆಕ್ಟ್ ಮಾಡದೆ ಇಂಥವ್ರೆಲ್ಲರೂ ಕಾಂಗ್ರೆಸ್ಸಿಗೆ ಬಂದಿದ್ರು ಸರ್. ಈಗ ಈಗ ಬೊಮ್ಮಾಯಿಯವ್ರು ಏನು ಹೇಳ್ತಾರ, ಭಾಳ ದೊಡ್ಡ ರಾಜಕೀಯ ಕ್ರಾಂತಿ ಆಕೈತಿ ಅಂತ, ನೆಕ್ಸ್ಟ್ ಟಾರ್ಗೆಟ್ ಸವದಿ ಅಂತ ಒಂದು ಮಾತು ಕೇಳಿ ಬರೋದ ಸರ್.
ಹಾಂ ಹ್ಞೂ
ಹೆಂಗೆ ಏನು ಸರ್ ತಮಗೆ ಅನಿಸಿರೋ ಪ್ರಕಾರ ಹೆಂಗೆ ಅನ್ಸ?
ನೋಡಿ, ಯಾರು ಹೋಗ್ತಾರೆ ಬಿಡ್ತಾರೆ ಅದು ನಾವೇ ನಮ್ಮ ಕೈಯಲ್ಲಿಲ್ಲ. ಅವ್ರು ಹೋಗೋ ಮನಸ್ಸಿದ್ರೆ ನಾವು ತಡಿಲಿಕ್ಕೆ ಆಗೋಲ್ಲ. ಹ್ಞೂ ಹೋಗಿ ಹೋಗ್ಬೇಕಂದ್ರೆ ನಾವೇನು ಮಾಡ್ಲಿಕ್ಕೆ ಆಗೋಲ್ಲ. ಜಗದೀಶ್ ಶೆಟ್ಟರ್ ಅವ್ರು ಹೋಗಿದ್ದಾರೆ ಅಷ್ಟೇ. ಈಗ ಮುಂದೆ ಯಾರು ಹೋಗ್ತಾರೋ ನಮ್ಗೆ ಗೊತ್ತಿಲ್ಲ, ಎಲ್ಲರೂ ಇರ್ತಾರೆ ನಮ್ಮದು ಅಷ್ಟೇ ಆಶಾಭಾವನೆ.
ಇಲ್ಲ, ಕಾಂಗ್ರೆಸ್ನಲ್ಲಿ ಉಸಿರುಗಟ್ಟುವ ವಾತಾವರಣ ಆಗಿತ್ತು ಅಂತ ಹೇಳಿ.
ಮತ್ತು ಅಲ್ಲಿಂದ ಯಾಕೆ ಬಂದ್ರು ಅವ್ರು? ಮತ್ತು ಅವಾಗ ಬರ್ತಾಗ ಏನಾಯ್ತು ಅಲ್ಲೇ ಅದು ಸೇಮ್ ಆಗಿತ್ತಲ್ಲ. ವೇಟ್ ಮಾಡಬೇಕಾಗಿತ್ತು, ಆದರೆ ಬೇಗ ಹೋಗಿದ್ದಾರೆ, ಏನು ಮಾಡ್ಲಿಕ್ಕಾಗೋಲ್ಲ. ಅದು ಅವ್ರಿಗೆ ಅವ್ರು ಬಿಟ್ಟ ವಿಚಾರ.
ಅಂದ್ರೆ ಪರಿಸ್ಥಿತಿ ತಕ್ಕಂಗೆ ಕಾಂಗ್ರೆಸ್ ಪಕ್ಷ ಉಪಯೋಗಿಸ್ಕೊಂಡಂಗೆ ಆತಲ್ಲ ಸರ್ ಈಗ.
ಇಲ್ಲ, ಉಪಯೋಗ ಮಾಡ್ಕೋದೇ ಇಲ್ಲ. ಸೊ ಇದು ಪಕ್ಷ ನಮ್ಮದೇ ಪಕ್ಷ ಇದೆ, ನಮ್ಮದೇ ಅಂತ ಒಂದು ವೋಟ್ ಬ್ಯಾಂಕ್ ಇದೆ, ನಮ್ಮದು ಇದೆ. ಹ್ಞೂ ಸೊ ಅವರಿಂದ ಬಂದಿತ್ತೆ ಇವರಿಂದ ಬಂತ ಹೇಳಲಿಕ್ಕಾಗೋಲ್ಲ. ಹ್ಞೂ ಸೊ ನಾವೇ ನಮ್ಮ ಸ್ವಂತ ಶಕ್ತಿ ಮ್ಯಾಗ ಗೆದ್ದಿದ್ದೀವಿ, ಪಕ್ಷದ ಸಂಖ್ಯೆ ಶಕ್ತಿ ಮ್ಯಾಗ ಗೆದ್ದಿದ್ದೀವಿ. ಸೊ ಹಾಗೆ ಹೇಳಲಿಕ್ಕಾಗೋಲ್ಲ ಅವರಿಂದ ಗೆದ್ದಿವಿ ಇವರಿಂದ ಗೆದ್ದೀವಿ ಅಂತ.